ಒಂಜಿ ಸರ್ತಿ ಅಂಡಲ ಆಮ್ಲೆಟ್ ಇಡೀ ಆಮ್ಲೆಟ್ಗೆ ದಿನ ಉಂಡ ಒರಂಬ ಆಮ್ಲೆಟ್ ಅಂಡ್.
ದೇದೆ ದೇದೆ ಮಸಾಲ ದೇದೆ ಒರಮಾನ ದೊಂಬಿ ಅಂಚುಕ್ಕಿ ಸೋರ ಅಂತೆ.
ಹ್ಮ್ ಇಂತೆ ಇಂತೆ ತೋರ ಇನ್ನು ಜಾಸ್ತಿ.
ಸಪುರಪ್ಪನ
ಹಾಯ್ ನಮಸ್ಕಾರ ಮಾತೇರೆಗ್ಲ ಎಂಚೊಲ್ಲಾರ್ ಪೂರ. ಇನಿ ಎಂಕಲೊಂಜಿ Egg recipe ಮಲ್ತೊಂದುಲ್ಲ special special special
special recipe ಎಂಕಲ ಇನಿ egg special first time ಮಲ್ಪುನ ಒಂಜಿ.
easy recipe ಅಟಿಲ್ ಗೊತ್ತಂದಿನಕಲ್ಲ ಮಲ್ಪೊಲಿ ಅಂಚಿನ ಒಂಜಿ ರೆಸಿಪಿ ಉಂದು. ನಾರ್ಮಲಿ ಮಾತಕ್ಕೆಲ್ಲ ಇಲ್ಲಾಡ್ ಪೂರ ಮಲ್ಪೇರು ಆಮ್ಲೆಟ್ ಪೂರ. ಎಂಕಲ್ ಐಟೆ ಒಂಜಿ ಸ್ಪೆಷಲ್ ಆಮ್ಲೆಟ್ ಮಸಾಲ
ಹ್ಮ್ egg omelet masala ಮಲ್ತೊಂದುಲ್ಲ.
ಏನ ಹಾಂ ಎಗ್ Egg omelet masala ಎಂಕಲ್ನ ಸ್ಪೆಷಲ್ ರೆಸಿಪಿ. ಪೂರ ರೆಡಿ ಮಲ್ತದೀತ ಇಂಗ್ರೀಡಿಯೆಂಟ್ಸ್ ಪೂರ.
ಇಂಗ್ರೀಡಿಯೆಂಟ್ಸ್ ದಾದ ಬೋಡು ಪಂಡ ಒಂಜಿ ಮೂಜಿ ನೀರುಳ್ಳಿ ಕಟ್ ಮಲ್ದೀತ, ಅಂಚನೆ ರಡ್ಡ್ ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಕಾಯಿ ಮುಂಚಿ, ಬೊಕ್ಕ ಜಿಂಜರ್ ಗಾರ್ಲಿಕ್ ಪೇಸ್ಟ್.
ಟೊಮೆಟೊ, ಕಾಯಿ ಮುಂಚಿ ಉಂಡು, ಹೌದು ಮಸಾಲ ಪೂರ ಉಂಡು, ತೆತ್ತಿ ಉಂಡು.
ಹಾ
ಈತೆ ಐಟಮ್ ಈತಿತ್ತಂಡ ನಮ್ಮ
ಏನ ರೆಡಿ ಆಪುಂಡು
Egg omelette masala ರೆಡಿ ಆಪುಂಡು.
ತಿಂದು ತೂಕ ಬೊಕ್ಕ ಎಂಚ ಆಪುಂಡು ಅಂತ.
ಅಂದ್ ತೂಕ ಇತ್ತೆ ನಾನು ಸ್ಟಾರ್ಟ್ ಮನ್ಪುಗ ಎಂಚ ಅಂದ್ ಒಂದು ಎಂಕಲ್ನ ಓನ್ ರೆಸಿಪಿ
ಓನ್ ರೆಸಿಪಿ ಅಡೇಗೆ ಒಂಚೂರು ಚೇಂಜ್ ಮಾಡ್ತೀನಿ ಅಂಕಲ್.
ಅಂದ್.
ಆಮ್ಲೆಟ್ಲ ಬೊಕ್ಕ egg masala ಮಿಕ್ಸ್ ಮಾಡ್ತೀನಿ, egg omelet masala ಮಾಡ್ತೀನಿ.
ತೂಕ ಎಂಚ ಆಪುಂಡು ನನ್ನ ಸ್ಟಾರ್ಟ್ ಮನ್ಪುಗ egg omelet masala. ಇತ್ತೆ ಸುರುಕು ಎಂಚಿನ ಮಲ್ಪೊಡು?
ಸುರುಕ್ ನಮ್ಮ ಆಮ್ಲೆಟ್ ಮಲ್ಪನ ಪೂರ ರೆಡಿ ಮಲ್ಪೊಡು ದಾದ ಬೋಡು ಅವು ಪೂರ ಪನ ಒಂಜಿ ಪಾಡ್ದ.
ಏನ ಪೂರ ಬೋಡು.
ಫಸ್ಟ್ ಇತ್ತೆ ನೀರುಳ್ಳಿ ಪಾಡಿಯೆ,
ಹ್ಞೂ
ಮತ್ತೆ ನೀರುಳ್ಳಿ ಅಂತೆ ಕಾಯಿ ಮುಂಚಿ ರಡ್ಡು ಕಟ್ ಮಲ್ದೀತ ರಡ್ಡು ಮೂಜಿ ಆಯ್ತಾ.
ನೀರುಳ್ಳಿ
ಬೊಕ್ಕ ಮಂಜಲ್ದ ಪೊಡಿ ಅಂತೆ ಪಾಡೊಂದಲ್ಲ. ಮೇನ್ ಉಪ್ಪು ಬಂತು ಜೊತ
ಉಪ್ಪು ಪಾಡುವೆರು ಮಾತಕಲೆಲ್ಲ ಗೊತ್ತುಂಡು, ನಿಕ್ಕು ಗೊತ್ತಿಜ್ಜಿಂದ ಅಕಲೆಲ್ಲ ಗೊತ್ತಿಜ್ಜ.
ಕೆಲವು ಸಲ ನೆನಪು ಹೋಪುಂಡು ಪಾಡ್ನ ಬೊಕ್ಕ ಟೇಸ್ಟ್ ತೂನ ಗೊತ್ತಾಪುಂಡು.
ಉಪ್ಪು ಪಾಡೋದು.
ಹಾ ಉಪ್ಪು ಪಾಡ್ದು ಜಾನ್. ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಞೂ
ಒಂದೇನು ಫಸ್ಟ್ ನಮ್ಮ ಕಲಡ ಒಂದ ಇಜ್ಜಿಡ ತೆತ್ತಿ ಪಾಡಿ ಬೊಕ್ಕ ಸಮ ಕಲಡ ಇಂದು ಮಂಜಲ್ದ ಪೊಡಿ ಪೂರ ಎತ್ತಿಂಡ ಅವು ಅಡೇಗೆ ಒಂದೇ ತಲೆ ಕಾಪ್ ಮಿಕ್ಸ್ ಆಪುಜಿ ಸರಿಟ.
ಮಿಕ್ಸ್ ಆಪುಜಿ, ಗಂಟು
ಗಂಟು ಕಟ್ಟುಂಡು ಗಂಟು ಎಂಕಲೆ ಮೂರು ಜನಕ್ಕು
ಎಡಮತೆ ಎತ್ತಿಯ.
ಎಡ್ಮ ತೆತ್ತಿ ಪಾಡ್ಗ.
ಹ್ಞೂ
ಕ್ರಿಸ್ಮಸ್ ಸ್ಪೆಷಲಾ ಅಂಚ ಇಜ್ಜಿ ಕ್ರಿಸ್ಮಸ್ ಗಿಜಿಡ ತೆತ್ತಿಯ
ಕ್ರಿಸ್ಮಸ್ದ ಸ್ಪೆಷಲ್ ಎಂಕಲ್ನ. ಅಟ್ಟಿಲ್ ಮಲ್ಪರೆ ಗೊತ್ತಿಜ್ಜಿ, ಐಕೊಂದೇನು ಪೂರ ಅನ್ಪುನಿತ್ತೆ ಅದ.
ಸುಲಭದ ಮಲ್ಪೊಡು, ಟೇಸ್ಟ್ ಆದ್ ರಪ್ಪ ಆಪಿನ.
ಅಂಚ ಮಗೆ ಜೀದಿ ಇನಿ ಜಂಡ.
ಈತ ಬರ್ತಾನ್ ಜಪ್ಪರೆ ಪತ್ತೊಂಜರೆ ಗಂಟೆ.
ಹ್ಮ್ ನನ್ನ ಮನಸಾನ ಎಂಕಲ್ನ ರಡ್ಡು ಗಂಟೆ ಕರಿಯವ್ ನಾನು ನಿದ್ರೆ ಬಾಲಿ ನಿದ್ರೆ ಇಡುಲ್ಲೆ.
ಓಕೆ, ತೆತ್ತಿ ಪಾಡ್ಂಡು.
ಎಡು ಮತ್ತೆ ಎತ್ತಿಯಾ?
ಹಾಂ, ಎಡಮ ತೆತ್ತಿ ಪಾಡ್ದೆ. ಸರಿ ಕಲಡ ಆವೊಡು ನಮ್ಮ ತೆತ್ತಿ ಪಾಡ್ದು. ಒಂದೇನಿತ್ತೆ ಫಸ್ಟ್ ನಮ್ಮ ಆಮ್ಲೆಟ್ ಮಲ್ತ ನೋಡು. ಒಂದು ಉಪ್ಪು ತೂಕು ಒಂಚೂರು.
ಎಬಾ ಪಚ್ಚಿ ತೆತ್ತಿ.
ನಾವು ತೂಪೆ ಸಮ ನಿಜವಾದ ಪಚ್ಚಿ ತೆತ್ತಿ ತಿಂದೈತೆ.
ಹ್ಮ್ ಹ್ಮ್
ಆಫ್ ಬಾಯ್ಲ್ ಪಜ್ಜಿ ತೆತ್ತಿದ ಕಾಣೆ ಕೆಲವರು ಇಂಚ ಬರ್ಪೇರತ್ತ ನೀರ.
ಹ್ಮ್ ಉಪ್ಪು ಕಸ ಮಂತದಿ ವರ್ಷ ಕೋಡದ ಲೆಕ್ಕ ಬೊಕ್ಕ ಬೆಂಡೆಕಾಯಿ ಲೆಕ್ಕ.
ಬೆಂಡೆಕಾಯಿ ತಂದೆ ತಚ್ಚಿನ ಪದ್ಯ ತಚ್ಚಿ ಮರಣಿ ಬೆಂಡೆಗೆ ತೊನ್ನಾಗ ಬೊರ್ಚಿ ಮುಖ್ಯನ ರಾಗ.
ಸರಿ ತೆತ್ತಿ ಕಲಡಾವಡು. ಕಲಡಾದ್ ಆಮ್ಲೆಟ್ ಮಲ್ಪುನು. ಆಮ್ಲೆಟ್ ಮಾತ್ರ ಎಂಕಲ್ನ ಒಂತೆ ಡಿಫ್ರೆಂಟ್ ಅದು ಆಮ್ಲೆಟ್.
ಮಲ್ಲ ದೋಸೆದ ಟೈಪ್ ಆಮ್ಲೆಟ್ ಅತ್ತ, ಅಪ್ಪದ ಟೈಪ್ ಆಮ್ಲೆಟ್.
ಹ್ಮ್ ಉಂದೆಟ್ ಮಲ್ಪುನು ಎಂಕಲಿನಿ ಆಮ್ಲೆಟ್.
ಒಗ್ಗರಣೆ ಪಾಡ್ನೆಟ್
ಹಾಂ, ಇಂಚಿನ ಗುಂಡಿದ ಒಂಜಿ ಗೆತೊನೋಡು, ಐಟ್ ಆಮ್ಲೆಟ್ ಮನ್ಪುನು ಎಲ್ಲಿ ಎಲ್ಲಿಯ
ಅವ ಐಕಂದ್ಗೆ ತೊಂದಿನ ಒಗ್ಗರಣೆ ಪಾಡ್ನ.
ಒಗ್ಗರಣೆ ಪಾಡುನ ಇಟ್ಟು ಆಮ್ಲೆಟ್ ಮನ್ಪುನು, ಎಲ್ಲಿ ಎಲ್ಲಿ ಆಮ್ಲೆಟ್ ಆಯ್ತಾ. ಬೊಕ್ಕ ಮಸಾಲ ಮಲ್ಪುನು.
ಓಕೆ, ಮಲ್ಪುಗೈತೆ.
ಓಕೆ, ನಾನು ಆಮ್ಲೆಟ್ ರೆಡಿ ಮನ್ಪುಗ. ಎಣ್ಣೆ ಚೂರು ಪಾಡೋಡು, ಚೂರು ಚೂರು ಎಣ್ಣೆ ಪಾಡು
ಚೂರು ಪಾಡೋಡು.
ಕಲಡ ಅಂಜನೆ.
ಎಣ್ಣೆ ಫುಲ್ ಸ್ಪ್ರೆಡ್ ಮಲ್ತೋ ನೋಡ್.
ಹ್ಞೂ
ಇಜಿಡ ಬೊಕ್ಕ ಆಮ್ಲೆಟ್ ಲಕ್ಕಂದು.
ಇತ್ತೆ ಆಮ್ಲೆಟ್ ಒಂಜೊಂಜೆ ಕೈಲಿ ಅವತ.
ಹಾಂ, ಯಾವ ನಂಜೆ ಕೈಲಿ
ಹ್ಞೂ
ಒಂಚೂರು ದಪ್ಪ ಬರೋಡ್ಚಾ.
ಕಲರ್ ಗ್ಯಾಸ್ ಸ್ಲೋ ಉಂಡು.
ಓಕೆ, ಇತ್ತೆ ಅವಿನ ತಿರ್ಗಾ ಒಂದು ಪಾಡೊಂದುಲ್ಲೆ ಪ್ರಣೀತೆ. ಯಾನ್ ದೆತ್ತಿಂದ ಸರಿ ಆಪುಜಿ ಪಂದ್ಯ ನರಡನೆ ಕೋರ್ನಿ ಬೊಕ ಸಮ ಆಪುಜಿ ಅವು. ಅಂಚ ಅವಿನ ತಿರ್ಗಾದ್ ಪಾಡೊಂದುಲ್ಲೆರ್ ಇತ್ತೆ ಒಂಜಿ ಸೈಡ್ದ ಕಾಯಿದ್.
ಐಕ್ಲ ಎಕ್ಸ್ಪೀರಿಯನ್ಸ್ ಬೋರ್ಡ್.
ಕಲ್ಪಾದಿನೇರ್ ಯಾನೆ ಮಲ್ಪರೆ ಯಾನ್ ಮಲ್ಪನ ತೂತ್ ತೂತ್ ಕಲ್ದಿನ್ ಅಟಿಲ್ ಮಲ್ಪರೆ ಇಜಿಡ ಓಲ್ ಗೊತ್ತು. ಕಬ್ಬೆ ಪಾಡಿ ಎರಿತೇವೆ ನಡೆಗೆ.
ಇಂದಕ್ಕೆ ಎಗ್ ಅಪ್ಪ ಬಂತು ಪಂದ್ ಪುದರ್.
ಎಗ್ಗಪ್ಪ ಗುಲಿಯಪ್ಪ
ಇದೆಲ್ಲ.
ಅಡ ತುಕ್ಕ ಪಾಡ್ಲಪ್ಪ ಇತ್ತೆ ಒಂಜಿ ಅಪ್ಪ ರೆಡಿ ಅಂತಿತ್ತಿದ ಇತ್ತೆ ಕುಡೊಂಜಿ ಪಾಡೊಂದು ಗುಲಿ ಅಪ್ಪ ಲೆಕ್ಕ ಗುಲಿ ಆಮ್ಲೆಟ್ ಮಲ್ತೊಂದುಲ್ಲೇರ್.
ಹಾಂ,
ಅಪ್ಪ ಅಡ್ಡೆ ಮಲ್ಪ ಲೆಕ್ಕ ಐಕ್ ಪಾಡ್ನ ಅನ್ನಮ್ಮ.
ಹೆಚ್ಚು.
ತಿರ್ಗಾ ಒಂದುಲ್ಲೇರ್ ತಿರ್ಗಾ ಒಂದುಲ್ಲೇರ್ ಔಟ್ಪುಟ್ ಎಂಚ ಬರ್ಪುಂಡು ತೂಕ ತಿರ್ಗಾವುನ ಸ್ಟೈಲ್ ಯಾನ್ ಮಲ್ತಿನ ಶೋಕ ಆಪುಜಿ ಪಂದ ಮಲ್ಪರೆದೆ ತೊನ್ನಿತ್ತೆ. ದಾದವು ದಾದವು
ಅವೇ ಆಮ್ಲೆಟ್.
ಓ ಆಮ್ಲೆಟ್ egg omelet ಎಬೆ ಬೆ ಎಂಕ್ ಬಂದಿತ್ತೆ ಮಲ್ಪುಂತುಲೆಗೆ ಎಂಕ್ ಬಂತೀನಿ ಮಲ್ಲ ಸ್ಟೈಲ್ ಈ ಗೆತ್ತಿನ ಸಮಾಪುಜಿ ಇತ್ತೇನಾರ್ಲ ಕಡೆ ಆತಂಡ ಅವು ಗೆತ್ತಿನ ಇಲ್ಲ ಸೈಡ್ ಪೂರ ಇಂಚನೆ ತಿರ್ತ್ ಪಾಡ್ನು. ಓಕೆ ಯಾನ್ ಕ್ಲೀನ್ ಮಲ್ಪೊಡವೇನ್ ಆಯ್ಕು ಮಲ್ತದ್.
ಇಂದಪ್ಪ ಈ ಕ್ಲೀನ್ ಮಲ್ತದ.
ಆಂಡ್ ಮೂಜಿ ತೆತ್ತಿದ ಅಪ್ಪ ಆಂಡ್
ಮೂಜ
ಆನ್ ಮೂಜಾನ್
ಚೂರು ಕ್ಲೀನ್ ಮಲ್ಪೊಡು.
ಅವು ಯಾನ್ ಕಲ್ಪಾದಿನತ ಅಂಚ ಪೂರ ತಿರ್ತು ಬೂರುಂಡ ಶೋಕ್ ಮಲ್ತ್ ಒಚ್ಚೋಡು ಜಿಡ ಪೂರ ಗೊತ್ತೇ ಇಜ್ಜಿ.
ಎಣ್ಣೆ ಪಾಡ್ದು ಲಾಯ್ಕ್ ಕಲಡ ಓಡವೇನು. ಎಣ್ಣೆ ಪಾಡ್ದು
ಅಕ್ಕ ನಮ್ಮ ಆಮ್ಲೆಟ್ ದಾದ ಮಲ್ದಿತ್ತ ರೆಡಿ ಅವೆನ ಪಾಡೋಡು.
ರಡ್ಡ್ ಸೈಡ್ಲ ಕಾಯವನು ಬೊಕ್ಕ ಗೆಪ್ಪುನು.
ಒಂಜಿ ಆಮ್ಲೆಟ್ ಮಲ್ಪರೆ ವಾ ಬಂಗ ಮಾರ್ರೆ.
ರೈಟ್, ಆಮ್ಲೆಟ್ ಮಸ್ತ್ ಈಸಿ ಇದೆ ಅಲ್ಲ ಆಮ್ಲೆಟ್ ಮಲ್ಪುನ. ತಚ್ಚುಲ ಪಂಡ ತಚ್ಚುಲ ಮಲ್ಪೆ ನಾನು ಮತ್ತೆ ಟೈಮ್.
ಅಂದಪ್ಪ.
ಅವೇರೆ ಅಟಿಲ್ ಬರ್ಪುಜಿ ನಿನ್ನಂಚ ಅಕಲೆಗ್ ಬಂಗ ಬರ್ಪಿನ ಅಕಲೆ ಈಸಿ.
ಅಟಿಲಿ ಅಟಿಲಿ ಏರೆಗೊಂದು ಗೊತ್ತಾವು ಒಂಜಿ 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 ಸರ್ತಿ ಅಂಡಲ ಆಮ್ಲೆಟ್ ಇಡೀ ಆಮ್ಲೆಟ್ ಗೇದಿನ ಉಂಡ ಅವು ತುಂಡು ತುಂಡು ಮಲ್ತದೇ ದೆಪ್ಪುನು.
ಹಾ ದೇದೆ ದೇದೆ ಮಸಾಲ ದೇದೆ ಇನ್ನು ಏತ್ ಲಾಯ್ಕ್ ದೆತ್ತೆ.
ಇನಿ ಈತೆಲ್ಲಿ ಆಮ್ಲೆಟ್ ಗೆತ್ತು ಜಿಡ ಬೊಕ ಎಂಚಿನ
ಅಂಡ್ ನಾನು ಒಂಜಿ ತೆತ್ತಿ ಒರಿದನ್ ಒಂಜಿ ಆಪುನಲ್ಲ ಲಾಸ್ಟ್ ಲಾಸ್ಟ್ ಅವು ನಿಧಿ ಅಕ್ಷಯ ಪಾತ್ರೆ ಯಾನ್ ಅಟಿಲ್ ಮಲ್ತಂಡ ಅಂಚ
ಅಂಡ ನನಲ ಒಂಜಿ ಉಂಡು ಲಾಸ್ಟ್ ಲಾಸ್ಟ್ ಪಂದ್ ಪಾಡ್ ಪೂರ ಪಾಡ್ ನನಲ ಸರ್.
ಲಾಸ್ಟ್ ಚೂರು ಒರಿದನ್
ಗುಳಿ ಆಮ್ಲೆಟ್ ಗುಳಿ ಆಮ್ಲೆಟ್.
ಗುಳಿಯಪ್ಪ ಗುಳಿ ಆಮ್ಲೆಟ್
ನನ್ನ ಮಸಾಲೆ ಎಂಚ ಆಪುಂಡು ಗೊತ್ತಿಜ್ಜಿ.
ಮಸಾಲ ಯಾನ್ ಎಕ್ಸ್ಪರ್ಟ್ ಮಸಾಲ ಮಲ್ಪನೇಟ್ ಯಾನ್ ಮಲ್ತಿನ ಪೂರಲ ಶೋಕೆ ಆಪಿನ್. ಚಿನ್ನುಡಕೇನ್ ಚಿನ್ನು ಪನ್ಪೆ
ಛೆ ಚಿನ್ನೆ ನೋಡು ಪಾಪ ಆಯೆ ನಿಕ್ ಬೇಜಾರಾಪುನಂದಾಯೆ ಪನ್ಪಿನ ಎಡ್ಡೆ ಆತನ.
ಇಜ್ಜಿ ಚಿನ್ನು ಸತ್ಯ ಪನ್ಪೆ.
ಅವು ಬಕ್ಕ ಒಂಜಿ ಒಂಜಿ ವಾರ ಪೋಯಿ ಬಕ್ಕ ಆಯೆ ಪನ್ಪೆ ಎಂಚ ಆತನಂದು ಕರೆಕ್ಟ್.
ಹಾಂ ಆಯೆ ಅದಾನೆ ಕರೆಕ್ಟ್ ಪನ್ಪೆ ಎಂಚಾತನ. ಹವಾ
ಆಂಡ ಏತ್ ಏತ್ ಗಂಟೆ ಶುರು ಮಲ್ತಿನ ಪತ್ತೊಂಜರೆಕ?
ಪತ್ತೊಂಜರೆ ಲೇಟ್ ಆಯ್ತು. ನಾನು ತಚ್ಚಿದ ಹೆಜ್ಜೆತ್ತಿನೇ ಪತ್ತೊಂಜರದ್ದು ಬೊಕ್ಕ ಲೇಟ್ ಆಪುಂಡು.
ಹ್ಞೂ ಅಂಚ ಏ ಒಂದು ರಡ್ಡ್ ಪೊರ್ತು ಅದ
ಹಾಂ ಮೂರು ಜನ ಕರಾಂಡಿ ಅವನು
ಮೂಜಿ ಜನಕ್ಕೆ.
నాకు ಜಾಸ್ತಿ ಆಂಡ್ ಲಾಸ್ಟ್ ಬರೋ ದಿನ ಪೂರ ಪಾಡಿಯತ್ತ ಅಂಚ ಅದಂತೆ ಲೈಕ್ ಲಕ್ಕಿಚ್ಚಿ ಎನ್ನದಾಲ ಮಿಸ್ಟೇಕ್ ಇತ್ತಿ ನೆಟ್.
ಹ್ಞೂ ಆಂಡ್ ಆಂಡ್ ಅಂತೂ ಇಂತೂ ಒರ್ಂಬ ಆಂಡತ
ಐನು ಎಡ್ಮ ಹಾಂ ಒರ್ಂಬ
ಒರ್ಂಬ.
ಎಡ್ಮ ತೆತ್ತಿರ ಒಂಜಿ ಎಕ್ಸ್ಟ್ರಾ ತಿಕ್ಕನ್ ನಮಕ್.
ಇಂಚ ಆಂಡ್ ಅಯ್ಯೋ ಕಾಯಿ ನಾನು.
ಅವು ನಮ್ಮ ತಿರ್ಗಾಸ್ ಮಾಡಿ ಬೇಕಾರೆ ಅಪ್ಪ ಗಾಯುಂಡು ಖಾಲಿ ಫಸ್ಟ್ ಸೈಡ್ ಮಾತ್ರ ತೂವನಾಗ ಅಪ್ಪ ತೂಯ್ ಲೆಕ್ಕ ಆಪುಂಡು ತಿನ್ರೆಗ್ ಮನಸ್ಸು ಆಪುಂಡು.
ಹ್ಞೂ ಆಂಡ್ ಏತಾಂಡ್ ಒರಂಬ ಆಮ್ಲೆಟ್ ಆಂಡ್.
ಒರಮಾಂಡ
ನನ ಮಸಾಲ
ಆಮ್ಲೆಟ್ ರೆಡಿ ಅಂಡ್
ಎಂಕಲ್ ಹೊರ ಗ್ರೀನ್ ಮಸಾಲ ಮಲ್ಪಗಂದಿತ್ತ ಪೂರ ಕಂತಿತ್ತ ಕೊತ್ತಂಬರಿ ಸೊಪ್ಪು ಒಂದು ಪೂರ ಬಕ್ಕ ಮಾಸ್ಟರ್ ಶೆಫ್ ಎಂಕಲ್ನ ಮೇಡಮ್
ಒಂದೇ ಲಾಯ್ಕ್ ಆಪಿನ್ ಗ್ರೀನ್ ಮಸಾಲ
ಮಾಸ್ಟರ್ ಶೆಫ್ వంಡೇರು ಅವು ಎಡ್ಡೆ ಆಪುಜಿ ಅವು ಕೋರಿಗೆ ಮಾತ್ರ ಎಡ್ಡೆ ಆಪಿನಿಂದ ಐಕ್ ಕ್ಯಾನ್ಸಲ್ ಮಲ್ತದ್ದು ಒಂದು ಸಿಂಪಲ್ ಒಂಜಿ ಮಸಾಲ ಮಲ್ತೊಂದುಲ್ಲ ಒಂದು ತೂವೊಡು ಎಂಚ ಆಪುಂಡು ನಾನು
ಒಂದು ಲಾಯ್ಕ್ ಆಪುಂಡು. ಬೊಕ್ಕ ತಿಂದಿ ಪನ್ಲ ಕಮೆಂಟ್
ಎಣ್ಣೆ ತಿಂದು ಯಾನೆ ಕಮೆಂಟ್ ಮಾಡೋಡ
ಅತ್ ಎಂಡ ಕಮೆಂಟ್ ಮಲ್ಪನ ಪನ್ನಿ ಎಂಚ ಆತುಂಡು.
ಕಮೆಂಟ್ ಉಂತು ಕಾಯಡು ಅಂತೆ ಅರ್ಜೆಂಟ್ದ ಬೇಲೆ ಇಲ್ಲ ಪೂರ ಮೊಲ್ನ ಏಪಲ್
ಯಾನ್ ಫಾಸ್ಟ್ ಮಾತಿಡ್ಲ
ಅಂದ್ ಫಾಸ್ಟ್
ಆಂಡ್ ಎಣ್ಣೆ ಕಾಯಿನ್ ಇತ್ತೆ ನೀರುಳ್ಳಿ ಪಾಡೊಂದುಲ್ಲ.
ನೀರುಳ್ಳಿ ಮಸ್ತ್ ಆಂಡ.
ಅವು ಬೇಯನಾಗ ಕಮ್ಮಿ ಆಪುಂಡು, ಸರಿ ಉಂಡಾನಾಗ ಪೇಸ್ಟ್ ಆಪುಂಡು, ಅದ ಕಮ್ಮಿ ಆಪುಂಡು, ಐಟೆ ಟೇಸ್ಟ್ ಬರ್ಪಿನ ಅವು ಬೊಕ.
ದಾದ ಪನ್ಪಾರು
ಹಾ
ಈರ್ ಪನ್ಪಿನ ನಿಜನೇ.
ಯಾನ್ ನಿಜಾನೇ ಪನ್ಪೆ, ಫುಲ್ ಪಂದೇ ಗೊತ್ತು. ನೀರುಳ್ಳಿ ಸರಿ ಫ್ರೈ ಮಲ್ಪೊಡು
ಹ್ಮ್ ಫ್ರೈ ಪಂಡ ಎಂಚ ಏತ್ ಫ್ರೈ
ಪಂಡ ಸರಿ ಕಾಯೋಡು, ಕಲರ್ ಚೇಂಜ್ ಆನ ಮುಟ್ಟ.
ಹ್ಮ್ ಗೋಲ್ಡನ್ ಕಲರ್ ಬಣ್ಣ ಮಟ
ಅವು ಗೋಲ್ಡನ್ ಪನ್ಪಿನ ಗೋಲ್ಡನ್ ಬ್ರೌನ್ ಪನ್ಪಿನ ಏನಂದ್ರೆ
ಸರಿಯಾಗಿ ಹುರಿಯಿರಿ.
ಹುರಿಯನ್ ಹುರಿಯನ್ ಮನ ಪೊಪ್ಪುನದ ಒಂದು ಪೊಪ್ಪುನ
ಬಟ್ ಒಂದೇನ ಹ್ಮ್
ಪೊಪ್ಪುನ ಕೆನೆ ಮಾಡುವೇರಾ
ಸರಿಯಾಗಿ ಹುರಿಯಿರಿ ಅಂತೆ ಬೇಯಾಡು ದಿಂಗೊಂತಲೆ ಅಟಿಲ್ ಮಲ್ಪನ ದಿಂಗೊಂದೆಪ್ಪೊಡು.
ತಿನ್ನೋಡುಗೆ ಅಟಿಲ್ ಮಲ್ಪನ ಎಡ್ಡೆಗೆ
ಹ್ಮ್ ಮುರಾಣಿ ಉರುವಲ್ ಮಲ್ಪನಕ ಅಲೆ ಪರ್ತೀನಿ ಚಕ್ಕರ್ ಬರ್ತದೆ.
ಚಕ್ಕರೆ ಬೈದಿನಿ ಗೊತ್ತಾವು.
ಇನಿ ಇನಿ ಐಕ್ ಸುರುಕೆ ಒಂಜಿ ದಾಲ ತಿನ್ನೊಂದು ನಾನು ನೀರುಳ್ಳಿ ಕಾಯ ನವೀನಿ ಚಕ್ಕರ್ ಬರ್ತೇನೆ ನಾನು.
ಚುಕ್ಕಿ ತಿನ್ಪಿನ್ ಚುಕ್ಕಿ ದೊಂಬಿ ಚುಕ್ಕಿ ಸೋರ ಅಂತೆ ಸಪುರಪ್ಪನ.
ಹ್ಮ್ ಇಂತೆ ಇಂತೆ ತೋರ ಇನ್ನು ಜಾಸ್ತಿ
<laughs>
ಇಂಚ ಕಾಯಿ ಒಂದುಂಡು ನೀರುಳ್ಳಿ.
ಚೂರು ಉಪ್ಪು ಪಾಡ್ಗ ಇತ್ತೆ. ಚೂರು ಉಪ್ಪು ಪಾಡ್ಗ.
ಉಪ್ಪು ಏತು ಒಂಜಿ ಚಮಚ ರುಚಿಗೆ ತಕ್ಕಷ್ಟು.
ಅವು ರುಚಿಗೆ ತಕ್ಕಷ್ಟು.
ಹಾಂ
ಅಬ್ಬ ಕನಕ್ಕು ತೋನ ಗೊತ್ತಾಪುಂಡು ಮಾತೆಲ್ಲ ಟೇಸ್ಟ್.
ಹ್ಞೂ ನೀರುಳ್ಳಿ ಕಾಯಿಂಡು ನನ ಟೊಮೆಟೊ
ನನ್ನ ಟೊಮ್ಯಾಟೊ
ಕಟ್ಟು ಮಾಡಿದ ಎರಡು ಟೊಮೆಟೊ.
ಸಣ್ಣದಾಗಿ ಕಟ್ ಮಾಡಿದ. ಕೆಲವರು ಮಲ್ಲ ಮಲ್ಲ ಮಲ್ತು ಕಟ್ ಮಾಡ್ತೇವೆ. ಎಕ್ಸಾಂಪಲ್ ಈ
ಒಂದು ಒಂದೇರು ಕಟ್ಟು ಮಲ್ದಿನಂದು ಗೊತ್ತ ಐಕೆ ನಾನು ಅವ್ರದ್ದು ಪಕ್ಕ ಕಟ್ಟು ಮಲ್ಪುನಲ್ಲ ವೀಡಿಯೋ ಪೂರ ಪಾಡೋದು ಅದ ಮಾತ ಕಲೆ ಗೊತ್ತಾಪುಂಡು ಇಲ್ಲಡಿ ಏರು ಬೇಲೆ ಮಲ್ಪುನ.
ಅದ ಗೊತ್ತಾಪುಂಡು. ಅವು ಯಾನ್ ಬಾಲೆ ಜಪ್ಪಾರೆ ಪೋಯಿನೆಗೋಸ್ಕರ ಕಟ್ ಮಲ್ತೀನಿ, ಇದ್ದಿರ ಯಾನೇ ಮಲ್ಪುನು. ನನ್ನ ಫ್ರೈ ಆವಡ ಅಡಿಗೆ ಸರಿ ಐತೆ.
ಒಂದು ನಾನು ಬೇಯೋಡು ಅದ ಒಂತೆ ಪೊರ್ತು ಬೇಯೋಡು ಸರಿ ಇದೆ.
ಹಾಂ, ಟೊಮೆಟೊ ಕಾಯಡು ಅಂತೆ. ನೆಕ್ ನಮ್ಮ ಕಾಯಿ ಮುಂಚಿ ಪಾಡೊಂದು వచ్చು ಮುಂಚಿದ ಪೊಡಿ ಪಾಡೋಡು.
ಹ್ಞೂ
ಇಲ್ಲ ಪನ್ನ ಕಲರ್ ಅಂತೆ ಕೆಂಪು ಬರ್ಪುಂಡು, ತೂವರೆ ಅಂತೆ ಲಾಯ್ಕ್ ತೋಜುಂಡು.
ಒಂತೆ ಬೇಯೋಡು ಅದ
ಹಾಂ, ಅದೇ ಹೇಗೆ ಅಂತೆ ಬೇಯ್ಯಾಡ್.
ಅದು ಒಟ್ಟು ಬೇಯೊಂದು ಉಪ್ಪಾಡು ಆಂಡ್ ಬೇಯ್ತಂದು
ಟೊಮೆಟೊ ಎಲ್ಲ ಫ್ರೈ ಆಂಡ್
ನೀರುಳ್ಳಿ ಟೊಮೆಟೊ ಕಾಯಿಂಡು ನಾನು
ನಾನು ನೆಕ್ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಪಾಡೋಡು.
ಜಿಂಜರ್ ಗಾರ್ಲಿಕ್ ಪೇಸ್ಟ್ ಏತ್ ಪಾಡಿ ಒಂಜಿ ಅಂದಾಜು
ಒಂಜಿ ಅಂದಾಜ್ ಒಂಜಿ ರಡ್ಡು ಸ್ಪೂನ್ ಒಂಜಿ ಸ್ಪೂನ್ ಅವು ಮಾತೆರೆ ಅಂದಾಜ್ ಪನ ಒಂಜಿ ರಡ್ಡು ಸ್ಪೂನ್ ಆತೆ
ಏತಂದು ಏತಂದಕ್ಕೆ ನೋಡ್ಚಿ ಅಂದಾಜು ಪೂರಲ್ಲ. ಹಾಂ ಪಾಡೋಡು ಆತೆ.
ಆತೆ ಪಾಡೋಡು. ಅವು ಪಾಡ್ ನಾನು ಟೇಸ್ಟ್ ಬೇತೆ ಬರ್ಪುಂಡು ಆತೆ.
ಹಾಂ ಇಂಚ ಪಾಡ್ದು ಮಿಕ್ಸ್ ಮಾಡ್ಬೋದು.
ಮಿಕ್ಸ್ ಮಲ್ಪೊಡು. ನೆಕ್ಸ್ಟ್ ನಮ್ಮ
ಮಂಜಲ್ದ ಪೊಡಿ
ಮಂಜಲ್ದ ಪೊಡಿ ಅವಲ ಅಂದ ಅಂದಾಜಿ ಎಕಟ್ಟೆ ಎತ್ತಿಗೆ ಬಾರ್ದ ನಮ್ಮ ಆಮ್ಲೆಟ್ ನೆಕ್
ಅಂದ್ ಪೂರಲ ಪಾಡೋಡು ಏತಂದು ಎಂಕಳ್ಳಗೆ ಏನ್ರ ಬಲ್ಲಿ
ಕೇನೊಲಿ ಚೂರು ಪಾಡಂಡ ಆತೆ ಅಂಚದಾಲ ಇಜ್ಜಿ.
ಇಂಚಿನಲ ಒಂಜಿ ಕುಕ್ಕು ಮಾರೆ ಏತಂದು ಕೇಂದ್ರ ಬಲ್ಲಿ ಪಾಡೋಡು ಒಟ್ಟಾರೆ ಅವೇ.
ಅವು ಮಾತೆರೆಲ್ಲ ಗೊತ್ತುಪ್ಪುಂಡು ಏತೆತ್ ಬೋರ್ಡ್ ಮಂಜಲ್ದ ಪೊಡಿ ಏತ್ ದಾದ ಪಾಂಡ ಏತ್ ಬೋರ್ಡ್ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಏತ್ ಬೋರ್ಡ್ ಮಾತೆರ
ಹಾಂ ಮಾತೆರೆಲ್ಲ ಗೊತ್ತುಂಡ ನಮ್ಮ ವಿಡಿಯೋದ ಅಲ್ಪ
ಪನ ನಮ್ಮ ಮಲ್ತದ ಇಂಚ ಟೇಸ್ಟ್ ಬಾಯ್ದ ನನ್ನ ಅಂಚ.
ಹಾಂ ಹ್ಞೂ
ಹಾಂ, ಒಂಜಿ ಸ್ಪೂನು ಕೆಂಪು ಮುಂಚಿದ ಪೌಡರ್,
ಹ್ಞೂ ಮುಂಚಿದ ಪೊಡಿ ಒಂಜಿ ಸ್ಪೂನು
ರೆಡ್ ಚಿಲ್ಲಿ ಪೌಡರ್.
ಉಂದು ಪಂಡ ನಮ್ಮನೆ ಕಾಯಿ ಮುಂಚಿದಾಲ ಪಾಡ್ದಿಜ ಖಾರ ಗುಂದೆ ಪಾಡುನತ್ತೆ.
ಹ್ಮ್.
ಇತ್ತೆ ಒಂತೆ ಗರಂ ಮಸಾಲ ಪೌಡರ್ ಪಾಡ್ಗ ನಾನು ನೆಕ್ಸ್ಟ್
ಗರಂ ಮಸಾಲ.
ಒಂಜಿ ಹಾಫ್ ಸ್ಪೂನ್.
ಹ್ಮ್.
ಮಸ್ತ್ ಪಾಂಡಲ ಬೊಕ್ಕ ಗರಂ ಮಸಾಲದನೆ ಪೌಡರ್ದ ಸ್ಮೆಲ್ಲೇ ಬರೊಂದು. ಹಾಫ್ ಸ್ಪೂನ್ ಯಾವ ನಮ್ಮ ಏತ್ ಗೇತೊಂದೈ
ಅಂದಪ್ಪ.
ಅಂದಪ್ಪ ಅಂದ
ದಾದ ಪನ್ಪೇರ ತಿಂದಿ ಬೊಕ್ಕ ಗೊತ್ತಾವು ನನ.
ತಿಂದು ಬೊಕ ಪಾನೋಡು ದಿನಾಲ ಎಂಕ್ ಒಂದೇ ಮಲ್ತ್ ಕೊರ್ಲ ಶೋಕ ಆಪುಂಡು.
ಹಾ. ಅಯ್ಯೋ ದೇವ.
ಕಲೆ ಬೋಂಡ ನೆಕ್ಸ್ಟ್ ಕೆಲವೇರು ಉಪ್ಪೇರು ಎನ್ನಂಚಿನಕ್ಲು ಐಕ್ ನಾನು ಅಂತೆ ಮಟನ್ ಮಸಾಲ ಪೌಡರ್ ಅವಲ ಪುರ ಪಾಂಡಲ ಲಾಯ್ಕ್ ಯಾನಂಚೆನೆ ದಾದ ಮಲ್ತಂಡಲ ಐಕ್ ಒಂಜಿ ಎಕ್ಸ್ಟ್ರಾ ಅವೇನ್ ಪೂರ ಒಂಜಿ ಪಾಡ್ವೆ ಬಿರಿಯಾನಿ ಪೌಡರ್ ಮಸಾಲ ಮಟನ್ ಮಸಾಲ ಐಟ್ ಟೇಸ್ಟ್ ಲಾಯ್ಕ್ ಬರ್ಪುಂಡು. ಇತ್ತೆ ಇನಿ ನೆಕ್ ಪಾಡ್ದು ಜಿತ್ತೆ ಅವಲ ನನ್ನ ಪಾಡೋಡು ಮಟನ್ ಮಸಾಲ ಪಾಡ್ಗ ಲಾಯ್ಕ್ ಆಪುಂಡು ಬಿರಿಯಾನಿ ಬೊರ್ಚಿ ನೆಕ್
ನನ ಪಾಡೋಡು. ಹ್ಮ್.
ಪಾಡ್ಜಿಡಲ್ಲ ಲಾಯ್ಕ್ ಆಪುಂಡು ಪಾಂಡ ಬೊಕಲ ಮಸ್ತ್ ಲಾಯ್ಕ್ ಆಪುಂಡು
ಮಸ್ತ್ ಲಾಯ್ಕ್ ಆಪುಂಡು ಅಂಚ.
ಕಂಪಲ್ಸರಿ ಇಚ್.
ತಿಂದು ಪನೋಡು ಬೊಕ್ಕ.
ಹ್ಮ್
ಪಂಡ್ರೆ ಪೂರ ಲಾಯ್ಕ್ ಆಪುಂಡು.
ತಿನ್ನಲ ಶೋಕೆ ಆಪುಂಡು ತಿನ್ನಲ ಲಾಯ್ಕೆ ಅಲ್ಲ.
ತಿಂದ ಎಂಚ ಯಾನ್ ರಡ್ಡ್ ದಿನಟ್ ತರಕಾರಿ ಕೈಪು ತಿಂಡೆ. ರಡ್ಡ್ ದಿನಲ ದಕ್ಕ್ ತಿನ್ನಿ. ಒಂಜಿ ದಿನ ಪೀರೆ ಬಾಜಿ, ಒಂದ್ ದಿನ ಬೆಂಡೆ ಬಾಜಿ.
ಬೆಂಡೆಗೆ ಎಂಕ್ ಅಮ್ಮನೆ ಬಂದಿನು ಪುಲಿ ಪಾಡೋಡು ಐಕೆ ಅನ್ ಪುಲಿ ಪಾಡ್ದೈತಿ
ವಾ ಏರಾಂಡಲ ಏರಾಂಡಲ ಕುಕ್ಕುಪ್ಪೇರ ಟೇಸ್ಟ್ ತೂವಂದೆ ಪೂರ ಪುಲಿ ಬಾರ್ದು ಉಪ್ಪು ಬಾರ್ದು. ಆಲ್ ತಿನ್
ಬೇತೆ ಟೇಸ್ಟ್ ತೂತೆ ಬನ ಬೆಂಡೆ ಆಗಿದ್ದು ಜಾನ್ ತಿನ್ಪುಜಿ ತರಕಾರಿ.
ಆಲ್ ತಿನ್ಪುಜಲೊಂದು ಟೇಸ್ಟ್ ಮಲ್ಪರೆಲೆಜ್ಜಿ ಎಂಕಲ್ ತಿನ್ನಾಗ ಆ ಉಪ್ಪು ಪುಲಿ ಓವರ್ ಪೂರಲ.
ಉಪ್ಪು ಸರಿ ಇತ್ತು ಜಾ ಖಾಲಿ ಪುಲಿ ಜಾಸ್ತಿ ಆತಿ ನಾನು ಎಂಕ್ ಮಾತ್ರ ಗ್ರೇವಿ ಐತೆ ಒಂಚೂರು ನಕ್ಕು ನಾ ಇದ್ದದಲ್ಲ ಅಂಚೆ ಇತ್ತು ಟೇಸ್ಟ್ ನಾಗ
ರಡ್ಡ್ ದಿನಲ ಕೈಪಿಜ್ಜಿ.
ತೆತ್ತಿ ಸ್ಟಾಕ್ ಉಪ್ಪುಂಡೆ.
ತೆತ್ತಿ ಇವಾಗ ತೆತ್ತಿ ದಿನಲ ತೆತ್ತಿತ್ತು. ಆಂಡೆ ಫುಲ್ಲು.
ಓಕೆ ಆಂಡೈತೆ ಚೂರು ಅಡಿಗೆ ಒಂದು ಪೌಡರ್ ಪಾಡ್ಕ ನಾನು mutton masala.
Mutton mutton the powder. Hmm.
And mutton masala powder ತೊಂಡೆ ಒಂಜಿ ಅರ್ಧ ಚಮಚ ಚಿನ್ನ ಒಂಜಿಲ ಪಾಡೋಲಿ ಒಂದು ಚಮಚನೆ ಪಾಡಿಯ ಮಟನ್ ಮಸಾಲ ಪೌಡರ್.
ಹಾಂ.
ಪಾರ್ದ್ ಮಿಕ್ಸ್ ಮಲ್ಪೊಡು ಸರೀಟ್. ಆನ್ ಪೂರ ಪಾರ್ದಿನ ಮಾತ ಸರಿ ಬೇಂಡ್. ನನ ಒಂಜಿ ಚೂರು ನಮ ನೀರು ಪಾಡ್ಗ, ಚೂರು ಅರ್ಧ ಲೋಟೆ, ಅರ್ಧ ಲೋಟೆ ಎಲ್ಲ ಬೋಡುಂದಿಜ್ಜಿ, ಅರ್ಧ ಚೂರು ಕಮ್ಮಿ, ಚೂರು ಗ್ರೇವಿ ಬರ್ಪುಂಡು.
ಹ್ಞೂ ಬೊರ್ಚಿ ಒಂಚೂರು ಗ್ರೇವಿ ಆವೊಡು ಅಂದ್.
ಐತೆ ಅರ್ಧ ಲೋಟ ನೀರು ಪಾಡೊಂದುಲ್ಲ ಪನ ಗ್ರೇವಿಗೋಸ್ಕರ. ಮಸ್ತ್ ಬೋಡಂಡ ಚೂರು ಹೆಚ್ಚ ಪಾಡಲಿ, ಪನ ಮಸ್ತ್ ಜಾಸ್ತಿ ಎಲ್ಲ ಪಾಡೊಡ್ಚಿ, ಅವು ಬೊಕ ಟೇಸ್ಟ್ ಎಪ್ಪನ್ ಫುಲ್ಲು ನೀರು ಉಂದು ಮಲ್ಲೆಕ ಚೂರು ನಮ್ಮ ಎಂಕಲಿತ್ತೆ ಅರ್ಧ ಲೋಟ ಎಲ್ಲಿ
ಪನ್ಯ ಅರ್ಥ ಆಂಡ ಗೊತ್ತಿಜ್ಜಿ ನಿಕಲೆಗ್.
ಈ ಪನ್ಲ ಅರ್ಥ ಮಲ್ತದ ಅರ್ಥ ಮಲ್ತದ ಪಂತುಕ
ಚೂರು ಪಾಡೆ ಒಂಚೂರು ದಪ್ಪ ಆಂಡ.
ಒಂತೆ ನೀರು ಪಾಡಿ, ಆ ಒಂಜಿ ಮುಕ್ಕಾಲು ಲೋಟೆನೆ ಪಾಡಿ ಆಯ್ತು ಅಂಕಲ್.
ನೀರು ಅಂದ್. ಹ್ಞೂ ಚೂರು ಗ್ರೇವಿ ಮಲ್ಪನ
ಆ ಚೂರು ಅಡೆಗೆ ಒಂದಾವಡ್
ಏನ ಕೊದ್ಯೋಡು ಡ್ರೈ ನೀರು ಪಾಡ್ದ ಡ್ರೈ ಎಂಚಿನ.
ಡ್ರೈ ಆವಡ್ ಕೊದ್ದಾಡು ಸರಿ ಪನ ಡ್ರೈ ಅಂಚತ್ತು ಇತ್ತೆ ಪಾಡಿನ ಕೊದ್ದಾಡ. ಹಾ ಆತೆ
ಹಾಂ ಕೊದ್ಯರ ಬುಡೋಡು ನೀರು ಪಾಡ್ದು ಮುಕ್ಕಾಲು ಲೋಟೆ ಪಾಡಿ ಅವಳು. ನನ ಕೊದ್ದಿ ಬೊಕ್ಕ ಆಮ್ಲೆಟನ್ ಪಾಡೊಂದು ಅಡೆಗೆ
ಅವು ಪಾಡ್ನ ಈ ಕಡೆ ಆಮ್ಲೆಟ್ ರೆಡಿ ಮಲ್ದಿದ್ದೀನಿ ನಾನು. ಕೊತ್ತಂಬರಿ ಸೊಪ್ಪು ಪಾಡೋಡು ಅಡೆಗೆ ಆತಚ್
ಹಾಂ ಕೊತ್ತಂಬರಿ ಸೊಪ್ಪು ಮತ್ತೆ. ಹ್ಞೂ ಇತ್ತೆ ನಾನು ಒಂಚೂರು ಕೊದ್ದ್ಯಾಡ ಇಂಚ ಆತನ ತುಲೆ
ನೀರು ಪಾಡಿ ಬೊಕ್ಕ ಇತ್ತು ಗ್ರೇವಿ ಟೈಪ್ ಅನ್
ಆವಡ್ ಕೊದ್ದ್ಯಾಡ ಅಂತೆ ಪೊರ್ತು ಆಂಡ್ ಕೊದ್ದಿಂಡು ಟೇಸ್ಟ್ ತೂಯೆ ಗ್ರೇವಿದ ಲಾಯ್ಕ್ ಆತುಂಡು.
ಕಾಲರ್ ಇಚ್ಚ್
ಸತ್ಯ ಸತ್ಯ ಲಾಯ್ಕ್ ಆತುಂಡು.
ಇತ್ತೆ ನಮ್ಮ ಕಡೆ ಆಮ್ಲೆಟ್ ದಾದ ಮಲ್ದಿತ್ತ ಅವೆನ್ ಪಾಡ್ಗ ಮಿಕ್ಸ್
ನನ ಪೂರ ಪಾಡು ಆಮ್ಲೆಟ್ ಮಲ್ದಿನ ಬೊಕ್ಕ ಅಡೆಗೆ ಚುಚೂರು ಮಿಕ್ಸ್ ಮಲ್ಪುನು. ಗ್ರೇವಿ ದೊಟ್ಟುಡು ಮಿಕ್ಸ್ ಮಲ್ಪುನು. ತೂವರೆಗ್ ಒಂಜಿ ಬಾರಿ ಪೊರ್ಲು ತೋಜುಂಡು.
ತಿಂದ್ರೆಲ್ಲ ಅಂಚೆನೆ ಉಂಡು ಲಾಯ್ಕ್ ಆತುಂಡು ಟೇಸ್ಟಿ. ಎಕಡೆ ಮಕ್ಕರ್ ಮಲ್ತೊಂದಿತ್ತ ತೆಂಕ್ ಇತ್ತೆ ಇಯ್ಯೆ ಪನ್ ಎಂಚಾನ್
ತೂವರೆ ಲಾಯ್ಕ್ ತೋಜುಂಡು. ಗ್ರೇವಿದ ಟೇಸ್ಟ್ಲ ಲಾಯ್ಕ್ ಆತುಂಡು.
ಮತ್ತೆ
ತೆತ್ತಿ ಪಾಡ್ದು ಎಂಚ ಆತುಂಡು ತೂವೊಡು ನನ. ಕೊತ್ತಂಬರಿ ಸೊಪ್ಪು ಪಾಡೊಡು ಮಸ್ತ್ ಬೊರ್ಚಿ
ಹ್ಞೂ ಯಾವಿತೆ
ಆಂಡ್ ಅಡೆಗ್ ಅಡೆಗೆ ನಮ್ಮ
ದಾದ ರೆಡಿ ಅನ್ಪನ್ಲ
Egg omelette masala ರೆಡಿ, ಸವಿಯಲು ಸಿದ್ಧ.
ರುಚಿ ರುಚಿಯಾದ ಅವಲ ಬೋರ್ಡ್
ರುಚಿ ರುಚಿಯಾದ ಗರಿ ಗರಿಯಾದ and egg omelette masala ready. ನನ್ನ ಗಂಜಿ ಮಲ್ಪೊಡು, ಗಂಜಿ ದಟ್ಟುಡು ತಿನ್ನೋಡು.
ನೆಂತಿ ನೋಡು ಅಂದು ಬಗ್ಗೆ ಇಂಚದಲ್ಲ ದೋಸೆ ಐಟಮ್ಗಳ ಲಾಯ್ಕ್ ಆಪುಂಡು ತಿಂದ್ರೆ.
ಹ್ಞೂ ಗ್ರೇವಿ ದಟ್ಟುಡು ಪೂರ ಲಾಯ್ಕ್ ಆಪುಂಡು.
ಓಕೆ ಚೂರು ಟೇಸ್ಟ್ ತುಪ್ಪನ
ಓಕೆ, ನನ್ನ ಬರ್ಸಿ ನನ್ನ ಮನಸ್ಸು ಮಲ್ಪಕ ಮನಸ್ಸು ಮಲ್ಪನಾಗನೆ ಟೇಸ್ಟ್ ತೂಕ. ನಿಕಲ್ ವರ ಟ್ರೈ ಮಲ್ಪುಲೆ, ನಿಕಲ್ನ ಅಂದಾಜು ಇಡಬಾರ್ದು
ಅವು ಮಾತೆಲ್ಲ ಗೊತ್ತುಪುಂಡು ಎತ್ತೆತ್ ಪಾಡು ಸ್ಟೈಲ್ ಯಾವ ನಿನ್ನ
ಮಾತಲ್ಲ. ಹಾಂ, ಒಂಜಿ ಐಡಿಯಾ ತಿಕ್ಕಂಡತ್ತೆ ಮಾತಗಲೆಲ್ಲ ಒಂಜಿ ಐಡಿಯಾ ತಿಕ್ಕಂಡು ಇಂಚಿನ ಒಂಜಿ ಮಲ್ಪೊಲಿ ಒಂದು ಅಂದಾಜಿ ನಿಕಲ್ನ ಬೊಕ್ಕ. ನನ್ನ ಒಂಚೂರು ಮನಸ್ ಮಲ್ಪನಾಗ ಟೇಸ್ಟ್ ಪೂರ ತೂದು ಬೊಕ್ಕ ಪನ್ಪ ಹೆಂಚ ಆತುಂಡು. ಓಕೆ, ವನಸಿಗೆ ರೆಡಿ ಆಯ್ನಿ. ಮೇನ್ ಶೆಫ್ ಇತ್ತೆ ಲಕಿಯರ್ ಟೇಸ್ಟ್ ತೂವರೆ.
ಟೇಸ್ಟ್ ತುಪ್ಪಿನಾರೆ ಅಂಕಲ
ಗಂಜಿಲ egg omelette ಮಸಾಲಾಲ ರೆಡಿ ಆತನು.
ಎಡ್ಡೆ ಕಾಂಬಿನೇಷನ್,
ಎಡ್ಡೆ ಕಾಂಬಿನೇಷನ್. ಇತ್ತೆ ಟೇಸ್ಟ್ ತೂವೊಂದುಲ್ಲೇರು ಶೆಫ್.
ಚಪಾತಿ ದೊಟ್ಟು ಮಸ್ತ್ ಲಾಯ್ಕ್ ಆಪುಂಡು. ಎಂಚಾತನ್ ಎಂಚಾತನಪ್ಪು ಸೂಪರ್ ಆತನೆ ಏನು ಬಂಪರ್ ಏತ್ ಸೂಪರ್ ಆತನ್ ಆತನ ಸೂಪರ್ ಆತನ ನೆಂತಿನ ಏರ್ ಮಲ್ದಿ ನಾವು ಯಾ ಅಮ್ಮ ಮಂದಿನೇ.
ಸೂಪರ್ ಆತನ್ಗೆ ಪಾಸ್. ಅಮ್ಮ ಮಾಲ್ದಿಂಗೆ ಪಪ್ಪ ಮಾಲ್ದಿನತ್ತೆ ಅಂತ ಇರ್ನ ಫೋಟೋ ತೆತ್ತೀನಿ ನಾನು.
ವಾವ್ ದಾದೆ ಇದ್ನ ಫೋಟೋ ತೆತ್ತಿನ ಅಮ್ಮ ಮಂತಿನೇ. ಎಂಚಾತನ್ ಪನ್ನೆ ಎಂಚಾತನ್ ಎಂಚ ಫೋಟೋ ದೆಪ್ಪುಡು
ಎಂಚ ಫೋಟೋ ತೆಪ್ಪೊಡು. ಹ್ಮ್ ಲಾಯ್ಕ್ ಆತನ ಇಜ್ಜೆ ಲಾಯ್ಕ್ ಆತಂಗೆ ಆಂಡ್ ನನ ಪಾಸ್.
ಪಾಸ್
ಹ್ಮ್ ನನ ನನ ಪಾಸೆ.
ನನ್ನ ಪಾಶ್ ನನ್ನ ಪಾಶ್ಗೆ ಎಂಕಲ ತಚ್ಚು ಬಂಡೆ ಪಾಸೆ ತಚ್ಚು ಬನ್ನಿ ಬಕ್ಕ
ಹ್ಮ್ ತಚ್ಚು ಬಂಡಿ ಬಕ್ಕ ಆಂಡ್ ಪಾಸೆ. ಜೋಕುಲ್ ಸುಲ್ಲು ಅನ್ಪುಜೇರ್ಗೆ
ಸೂಪರ್ ಉಂಡೆ ಸೂಪರ್ ಉಂಡೆ ಸೂಪರ್ ಇಜ್ಜೆ ಅವು ಬಚ್ಚ ಪಪ್ಪ ಇದೇ ಬಂತು ಅಮ್ಮ ಪಪ್ಪ
ಅದೇ ಅಂಚ ಅವು ಎನ್ನ ಆಂಡ್ ಅಂಚಲ್ಲ.
ಅವು ಗಂಜಿರ್ನ ಅವು ಪಪ್ಪನ
ನನ
ಹಾ.
ಹಾಂ, ನನ ಎಂಕಲ್ ವನಸ್ ಮಲ್ಪ. ಇನ್ನಿತ್ತ ವಿಡಿಯೋ ಇಡೆಗೆ ಎಂಡ್ ಮಲ್ಪ.
ನಿಕ್ಕಲ್ಲ ಈ ರೆಸಿಪಿ ಇಲ್ಲ ಟ್ರೈ ಮಲ್ಪ್ಲೆ, ಎಡ್ಡೆ ಆಪುಂಡು.
ಟ್ರೈ ಮಲ್ಪುಲೆ, ಇಲ್ಲಡ್ ಮಾತೆರ್ಲ ಟ್ರೈ ಮಲ್ಪುಲೆ. ಅಂದಾಜಿ ನಿಕಲ್ಲ ಪಾಡ್ಲೆ, ಎಂಕಲ್ ಎಂಕಲ್ನ ಅಂದಾಜಿ ಪಾಡ್ದ, ನಿಕಲ್ ನಿಕಲ್ನ ಅಂದಾಜಿ ಇಡ್ ಪಾಡ್ಲೆ. ಎಡ್ಡೆ ಆಪುಂಡುಗೆ ಅಂದ್ ಬೊಕ್ಕ ಎಡ್ಡೆ ಆಪುಂಡು
ಟಚ್ ಬಂಡೆ.
ಅಂದ್ ಬೊಕ್ಕ ಎಡ್ಡೆ ಆಪುಂಡು ಟ್ರೈ ಮಲ್ಪೊಡುಗೆ. ಅಂಚ ಪಂದ್ ವಿಡಿಯೋ ಎಂಡ್ ಮಲ್ಪ. ನನ್ನ ನೆಕ್ಸ್ಟ್ ವಿಡಿಯೋ ತಿಕ್ಕಗ. ವಿಡಿಯೋ ಇಷ್ಟ ಅಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಅಂಚನೆ
ಚಾನಲ್ ಇದ್ದ ಮುಟ್ಟ ಸಬ್ಸ್ಕ್ರೈಬ್ ಮಲ್ದು ಜಾಡ ಸಬ್ಸ್ಕ್ರೈಬ್ ಮಲ್ಪ್ಲೆ.
ಮಾತೆರ್ಲ ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಕಮೆಂಟ್ ಪನ್ನೆ ವಿಡಿಯೋ ಎಂಚ ಆತನ್ ಪನ್ನೆ, ಟೇಸ್ಟ್ ನಿಕಲೆ ಗೊತ್ತಾವಂದು.
ಎಂಚಾತನ ನಿಕಲ್ ಮಲ್ತದ.
ಹಾಂ, ಅಂಚ ಪಂದ್ ನನ್ನ ನೆಕ್ಸ್ಟ್ ವಿಡಿಯೋ ತಿಕ್ಕಗ. ಅದ ಮುಟ್ಟ
ಬಾಯ್.
ಬಾಯ್ ಬಾಯ್.